ಪ್ರತಿಜ್ಞಾವಿಧಿ ಇದೆ, ಎಲ್ಲರೂ ಮುಂದೆ ರೈಟ್ ಹ್ಯಾಂಡ್. ಎಲ್ರಿಗೂ ನಮಸ್ಕಾರಗಳು. ವಿಶ್ವ ಏಡ್ಸ್ ದಿನ ಕಾರ್ಯಕ್ರಮ ಸಾರ್ವಜನಿಕ ಆಸ್ಪತ್ರೆ ಅರಕಲಗೂಡು ಇವರ ವತಿಯಿಂದ ಈ ದಿನ ವಿಶ್ವ ಏಡ್ಸ್ ದಿನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನ ಜಾಥಾ ಕಾರ್ಯಕ್ರಮದ ಮೂಲಕ ಕಾರ್ಯಕ್ರಮವನ್ನು ಮಾಡುತ್ತಾ ಈಗ ವೃತ್ತದ ಬಳಿಯಲ್ಲಿ ಒಂದು ಪ್ರತಿಜ್ಞಾ ವಿಧಿಯನ್ನ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಈ ಒಂದು ಪ್ರತಿಜ್ಞಾ ವಿಧಿಯನ್ನ ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಪ್ರತಿಜ್ಞಾ ವಿಧಿ. ನಾನು ಈ ಸಂದರ್ಭದಲ್ಲಿ ಪ್ರಮಾಣ ಮಾಡುವುದೇನೆಂದರೆ, ನನಗೆ HIV AIDS ಹರಡದಂತೆ ಮುಂಜಾಗ್ರತೆ ವಹಿಸುತ್ತೇನೆ. ಯುವಜನರು, ಮಹಿಳೆಯರು ಹಾಗೂ ಮಕ್ಕಳು ಇತರರಿಗೆ HIV AIDS ಹರಡದಂತೆ ಮುಂಜಾಗ್ರತೆ ವಹಿಸಲು ಮಾಹಿತಿ ಮತ್ತು ಅರಿವು ಮೂಡಿಸುತ್ತೇನೆ. HIV ಕಾಯಿಲೆಯೊಂದಿಗೆ ಜೀವಿಸುತ್ತಾ ಇರುವವರಿಗೆ ನನ್ನಿಂದ ಯಾವುದೇ ತರಹದ ಕಳಂಕ ಮತ್ತು ತಾರತಮ್ಯ ಆಗದಂತೆ ಹಾಗೂ ಮಾನವ ಹಕ್ಕುಗಳ ರಕ್ಷಣೆ ಮಾಡುತ್ತೇನೆ ಎಂದು ಈ ಮೂಲಕ ಪ್ರಮಾಣ ಮಾಡುತ್ತಿದ್ದೇನೆ. ಈ ವರ್ಷದ ಘೋಷವಾಕ್ಯ ಸರಿಯಾದ ಮಾರ್ಗದಲ್ಲಿ ಹಕ್ಕುಗಳನ್ನು ಪಡೆಯೋಣ. ನನ್ನ ಆರೋಗ್ಯ ನನ್ನ ಹಕ್ಕು, ನನ್ನ ಆರೋಗ್ಯ ನನ್ನ ಹಕ್ಕು. ಜೈ ಹಿಂದ್. ಧನ್ಯವಾದಗಳು.
ಐಸಿ ಮೆಟೀರಿಯಲ್ಸ್ ಅನ್ನ ಉದ್ಘಾಟನೆ ಮಾಡುವಂತಹದ್ದು ಕಾರ್ಯಕ್ರಮ ನಡೆದಿದೆ. ಅದರಲ್ಲೂ ಸಹ ತಾಲೂಕಿನಲ್ಲಿ ಗೊಂಬೆ ಆಟದ ಮೂಲಕ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಆ ಒಂದು ನಿಟ್ಟಿನಲ್ಲಿ ಐಸಿ ಮೆಟೀರಿಯಲ್ಸ್ ಅನ್ನ ಮಹೋದಯರು ಉದ್ಘಾಟನೆ ಮಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರುವಂತಹ ಶ್ರೀಮತಿ ಚಂಪಾಶ್ರೀ ಮೇಡಮ್, ಸಿವಿಲ್ ಜಡ್ಜ್ ಹಾಗೂ ಜೆಎಂಎಫ್ಸಿ ನ್ಯಾಯಾಧೀಶರು ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತು ಮಾತಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಈ ದಿನ ರಾಜ್ಯ ಕ್ಷಯರೋಗ ಕೇಂದ್ರದವರು ಸತತ 100 ದಿನಗಳ ಕಾಲ, ಅಂದರೆ 7/12/24ರಿಂದ ಸತತ 100 ದಿನಗಳ ಕಾಲ ನಮ್ಮ ರಾಜ್ಯಾದ್ಯಂತ ಕ್ಷಯಮುಕ್ತ ರಾಜ್ಯ ಆಗಬೇಕು ಎಂಬ ಉದ್ದೇಶದಿಂದ ಕ್ಷಯರೋಗ ತ್ವರಿತ ನಿರ್ಮೂಲನೆ ಆಂದೋಲನ ದೇಶಾದ್ಯಂತ ಮಾಡ್ಕೊಂಡಿದ್ದಾರೆ, ರಾಜ್ಯಾದ್ಯಂತ ಮಾಡ್ಕೊಂಡಿದ್ದಾರೆ. ಈ ದಿನ ನಾವು ನಮ್ಮ ಕಾನೂನು ಸೇವೆಗಳ ಪ್ರಾಧಿಕಾರ, ನಮ್ಮ ಆರೋಗ್ಯ ಅಧಿಕಾರಿಗಳ ಸಹಯೋಗದೊಂದಿಗೆ ನಾವು ಈ ದಿನ ನಮ್ಮ ತಾಲೂಕಿನಲ್ಲಿ ಈ ವಿಶ್ವ ಕ್ಷಯರೋಗ ಜೊತೆಗೆ ವಿಶ್ವ ಏಡ್ಸ್ ದಿನಾಚರಣೆ ಕೂಡ ಮಾಡ್ತಾ ಇದ್ದೀವಿ. ಈ ಮುಖ್ಯವಾಗಿ ಕ್ಷಯರೋಗದ ಬಗ್ಗೆ ನಮ್ಮ ಆರೋಗ್ಯ ಅಧಿಕಾರಿಗಳು ಅದನ್ನ ನಿರ್ಮೂಲನೆ ಹೇಗೆ ಮಾಡಬೇಕು, ಅದನ್ನ ತಡೆಗಟ್ಟೋದು ಹೇಗೆ, ಅದರ ಮುಂಜಾಗ್ರತಾ ಕ್ರಮ ಏನು ಕೈಗೊಳ್ಳಬೇಕು ಎಂದು ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ವಿವರವಾಗಿ ಹೇಳ್ಕೊಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಜನ ಪಾಲ್ಗೊಂಡು ಈ ಕಾರ್ಯಕ್ರಮದ ಉದ್ದೇಶವನ್ನು ಮತ್ತು ಅದರ the main reason ಏನಕ್ಕೆ ಮಾಡ್ತಿದೀವಿ ಅನ್ನೋದನ್ನ ಎಲ್ಲರೂ ತಿಳ್ಕೊಂಡು ಯಶಸ್ವಿಗೊಳಿಸಬೇಕು ಅಂತ ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ಧನ್ಯವಾದಗಳು. ತಾಲೂಕು ಆರೋಗ್ಯಾಧಿಕಾರಿಗಳಾಗಿರುವಂತಹ ಡಾಕ್ಟರ್ ಪುಷ್ಪಲತಾ ಮೇಡಮ್ ಅವರು ಮಾತಾಡ್ಬೇಕಂತ ಅವರಿಗೆ ವಿನಂತಿ ಮಾಡ್ತೀನಿ.
ಇಲ್ಲಿ ನೆರೆದಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ನಮ್ಮ ತಾಲೂಕಿನಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ವಿಶ್ವ ಏಡ್ಸ್ ದಿನಾಚರಣೆಯ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಎಲ್ಲ ಜನರು ಈ ಒಂದು ಇನ್ಫೆಕ್ಷನ್ಗೆ ಒಳಗಾಗಬಾರ್ದು, ಮುನ್ನೆಚ್ಚರಿಕೆಯನ್ನು ವಹಿಸಬೇಕು. ಆ ಮುಖಾಂತರ ನಾವು ಈ ಕಾಯಿಲೆಯನ್ನ ಹೆಚ್ಚು ಆಗುವುದನ್ನು ತಡೆಗಟ್ಟಬೇಕು ಅನ್ನೋ ಉದ್ದೇಶದಿಂದ ಸಾಮಾನ್ಯ ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಹಲವಾರು IC ಆಕ್ಟಿವಿಟಿಗಳು ನಡೀತಾ ಇದೆ. ನಿನ್ನೆ ಕೂಡ ಒಬ್ರು ತೊಗಲು ಬೊಂಬೆ ಅವರು ಬಂದಿದ್ರು. ತಾಲೂಕದೆಲ್ಲ ತೊಗಲು ಬೊಂಬೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ನೆರೆದ ಎಲ್ಲಾ ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಂತಂದ್ರೆ, ಇದಕ್ಕೊಂದು ಒಂದು ಕರೆಕ್ಟ್ ಸರಿಯಾದ ಚಿಕಿತ್ಸೆ ಇಲ್ಲದ ಕಾಯಿಲೆ ಆಗಿರೋದ್ರಿಂದ ಈ ಕಾಯಿಲೆಗೆ ಒಳಗಾಗದಂಗೆ ಇದ್ರ ಬಗ್ಗೆ ಎಲ್ಲರೂ ಮಾಹಿತಿಯನ್ನ ಪಡ್ಕೋಬೇಕು. ಈ ಕಾಯಿಲೆ ಯಾವ ತರ ಬರ್ತದೆ, ಇದನ್ನ ತಡೆಗಟ್ಟೋದು ಹೇಗೆ ಅಂತ ಅದ್ರ ಬಗ್ಗೆ ನಾವು ನೆಕ್ಸ್ಟ್ ಒಂದು ಸ್ಟೇಜ್ ಪ್ರೋಗ್ರಾಮ್ ಇದೆ, ಅಲ್ಲಿ ಮಾತಾಡ್ತೀವಿ. ಆದ್ರಿಂದ ಇಲ್ಲಿ ನಡೆದಿರುವ ಎಸ್ಪೆಷಲಿ ಯಂಗ್ಸ್ಟರ್ಸ್ ಈ ಕಾಯಿಲೆಯನ್ನು ತಡೆಗಟ್ಟೋದು ಮತ್ತೆ ನಮ್ಮ ಲೈಂಗಿಕ ಒಂದು ಕ್ರಿಯೆಯನ್ನು ಯಾವ ಒಂದು ಶುದ್ಧವಾದ ರೀತಿಯಲ್ಲಿ ಇಟ್ಕೊಂಡ್ರೆ ಈ ಕಾಯಿಲೆ ಹೆಚ್ಚು ಹೆಚ್ಚು ಕಾಮನ್ ಆಗಿ ಬರುವಂತದ್ದು ಅದ್ರ ಸೆಕ್ಷುಯಲ್ ಕಾಂಟ್ಯಾಕ್ಟ್ ಇಂದಾನೆ, ನೆಕ್ಸ್ಟ್ ಬ್ಲಡ್ ತಗೊಳ್ಳೋದ್ರಿಂದ ಬರುತ್ತೆ. ಮತ್ತೆ ಸರಿಯಾದ ರೀತಿಯಲ್ಲಿ ಪದೇ ಪದೇ ಬಳಸುವ ಸೂಜಿಗಳನ್ನ ಉಪಯೋಗಿಸಬಾರದು. ಈ ಎಲ್ಲಾ ಕಾರಣಗಳಿಗೆ ಕಾಯಿಲೆ ಬರೋದ್ರಿಂದ ಇದಕ್ಕೆ ನಿರ್ದಿಷ್ಟ ಚಿಕಿತ್ಸೆ ಇಲ್ಲ. ಆದ್ರಿಂದ ದಯವಿಟ್ಟು ಇಲ್ಲಿ ಸಾರ್ವಜನಿಕರು ಕೇಳ್ಕೊಳ್ಳೋದೇನು ಅಂತಂದ್ರೆ, ಇದರ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಇಲ್ಲಿ ICTC ವಿಭಾಗ ಅಂತ ಇದೆ ತಾಲೂಕು ಆಸ್ಪತ್ರೆಯಲ್ಲಿ, ಅಲ್ಲಿ ಹತ್ರ ಬಂದು ನಮ್ಮ ವೈಯಕ್ತಿಕ ಕೌನ್ಸಿಲಿಂಗ್ ಕೂಡ ಮಾಡ್ತಾರೆ. ಅದ್ರ ಬಗ್ಗೆ ತಿಳ್ಕೊಬಹುದು HIV ಕಾಯಿಲೆ. ಮತ್ತೆ ಈಗಾಗಲೇ ನಾವು ಪಾಂಪ್ಲೆಟ್ಸ್ ಎಲ್ಲ ಕೊಡ್ತಾ ಇದ್ವಿ, ಅದನ್ನ ಓದಿ ಅದ್ರ ಬಗ್ಗೆ ಹೆಚ್ಚಿಗೆ ತಿಳ್ಕೊಂಡು ಈ ಕಾಯಿಲೆ ಬರದಂತೆ ತಡೆಗಟ್ಟೋಕೆ ನಾವು ನೀವೆಲ್ಲರೂ ಕೈ ಜೋಡಿಸು ಅಂತ ಹೇಳ್ತಾ ನಾನು ಮಾತಾಡ್ತೀನಿ. Thank you.
ಧನ್ಯವಾದಗಳು ಮೇಡಮ್. ಹಾಗೆ ತಾಲೂಕಿನ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದಂಥ.